ಆದಮೇಲೆ Students Achievements Tracking System Karnataka. ಈ ಒಂದು STSನ ಶಾಲಾ ಲಾಗಿನ್ನಲ್ಲಿ ಒಟ್ಟು ಮೂರು ರೀತಿಯ ಅಡ್ಮಿಷನ್ಸ್ಗಳನ್ನು ನಾವು ಮಾಡ್ಕೋತೇವೆ. ಮೊದಲಿಗೆ ನಾವು ಮೊದಲನೇ ತರಗತಿ ವಿದ್ಯಾರ್ಥಿಗಳನ್ನು ಎನ್ರೋಲ್ಮೆಂಟ್ ಫಾರ್ ಫಸ್ಟ್ ಸ್ಟ್ಯಾಂಡರ್ಡ್ ಅಂತ ಮೊದಲನೇ ತರಗತಿ ವಿದ್ಯಾರ್ಥಿಗಳನ್ನು ಅಡ್ಮಿಷನ್ ಮಾಡ್ಕೋತೇವೆ. ಇದರಲ್ಲಿ ಇನ್ನೊಂದು ವಿಧ ಯಾವುದಪ್ಪ ಅಂತ ಕೇಳಿದರೆ ಅಡ್ಮಿಷನ್ ಥ್ರೂ TC. ಅಂದರೆ ನಮ್ಮ ಶಾಲೆಗೆ TC ತೆಗೆದುಕೊಂಡು ಬಂದಿರತಕ್ಕಂಥ ಬೇರೆ ಶಾಲೆಯ ವಿದ್ಯಾರ್ಥಿಯನ್ನು ನಾವು ಅಡ್ಮಿಷನ್ ಥ್ರೂ TC menu ಮೂಲಕ ಅಡ್ಮಿಷನನ್ನು ಮಾಡ್ಕೊಳ್ತೇವೆ. ಈ ಒಂದು ಅಡ್ಮಿಷನ್ ಥ್ರೂ TCಯನ್ನು ನಮ್ಮ SCHOOL STS ಲಾಗಿನಲ್ಲಿ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ನಾವು ಅಡ್ಮಿಷನ್ ಥ್ರೂ TC ಮಾಡ್ಕೋಬೇಕಾದ್ರೆ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಯಾವುದಾದ್ರೊಂದು ಬ್ರೌಸರ್ ಓಪನ್ ಮಾಡಿಕೊಂಡು ನಾವು STS ವೆಬ್ಸೈಟ್ನಲ್ಲಿನ ಲಾಗಿನ್ನಲ್ಲಿ ನಮ್ಮ ಶಾಲಾ STSನ ಯೂಸರ್ ನೇಮ್, ಪಾಸ್ವರ್ಡ್, ಕ್ಯಾಪ್ಚಾ ಬಳಸಿ ಲಾಗಿನ್ ಆಗಬೇಕು. ಹೋಮ್ ಪೇಜ್ಗೆ ಬಂದಾಗ ಎಡಗಡೆ ಕಾಣ್ತಕ್ಕಂಥ ಮೆನುಗಳಲ್ಲಿ ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ ಕ್ಲಾಸ್ 1 to 10 ಆಪ್ಷನ್ಸಲ್ಲಿ ಮೂರನೇ ಆಪ್ಷನ್ ಅಡ್ಮಿಷನ್ ಡೀಟೇಲ್ಸಲ್ಲಿ ಎರಡನೇ ಒಂದು ಮೆನು ಅಡ್ಮಿಷನ್ ಥ್ರೂ TC ಈ ಒಂದು ಮೆನುಗೆ ಬಂದಾಗ admission through transfer certificate screen ತೆರೆದುಕೊಳ್ತಾ ಇದೆ. ಇದರಲ್ಲಿ ಎನ್ರೋಲ್ಮೆಂಟ್ ನಂಬರ್, TC number ಇದೆ. ವಿದ್ಯಾರ್ಥಿ ತೆಗೆದುಕೊಂಡು ಬಂದಿರತಕ್ಕಂಥ STS generated TCಯಲ್ಲಿ ಆತನ 9 ಅಂಕಿಯ STS ID ಸಂಖ್ಯೆ ಇರ್ತದೆ. ಅದನ್ನು ಎನ್ರೋಲ್ಮೆಂಟ್ ನಂಬರ್ ಸ್ಥಳದಲ್ಲಿ ಫಿಲ್ ಮಾಡಿ ಸರ್ಚ್ ಕೊಡಬೇಕು. ಇಲ್ಲಾಂದರೆ ಆ ಒಂದು TCಯಲ್ಲಿನೇ TC number ಕೂಡ ಇರ್ತದೆ. ಆ ಒಂದು TC number ಹಾಕಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಈಗ ನಾವು ನೋಡ್ಬೋದು ವಿದ್ಯಾರ್ಥಿಯ ಒಂದು ಡೀಟೇಲ್ಸ್ಗಳೆಲ್ಲ ಫೆಚ್ ಆಗ್ತದೆ. ಮೊದಲಿಗೆ ಅಡ್ಮಿಷನ್ ಡೀಟೇಲ್ಸ್ ಇರ್ತದೆ. ಅಡ್ಮಿಷನ್ ಡೀಟೇಲ್ಸಲ್ಲಿ ಅಡ್ಮಿಷನ್ ಟು ಕ್ಲಾಸ್ ಅಂತ ಕ್ಲಾಸನ್ನು ತೋರಿಸ್ತದೆ. ಕೆಳಗಡೆ ಗ್ರೀನ್ ಕಲರಲ್ಲಿ ಪ್ರೀವಿಯಸ್ ಸ್ಟ್ಯಾಂಡರ್ಡ್ ಯಾವುದಿತ್ತು ಸ್ಟೂಡೆಂಟ್ದನ್ನು ಕೂಡ ತೋರಿಸ್ತದೆ. ನೆಕ್ಸ್ಟು TC academic year ನೋಡ್ಬೋದು ಮತ್ತು medium of instruction, mother tongue, ಸೆಕ್ಷನ್ನಲ್ಲಿ ನಾವಿಲ್ಲಿ ಸೆಕ್ಷನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಲ್ಯಾಂಗ್ವೇಜ್ ಗ್ರೂಪ್ ನೋಡಿ, 1 to 5th LPS ಸ್ಟೂಡೆಂಟ್ಸ್ಗೆ ಎರಡು ಲ್ಯಾಂಗ್ವೇಜ್ಗಳ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಈ ವಿದ್ಯಾರ್ಥಿ 6ನೇ ತರಗತಿ ವಿದ್ಯಾರ್ಥಿಯಾಗಿದೆ. ನಾವೀಗ ಅಡ್ಮಿಷನ್ ಥ್ರೂ TC ಮಾಡ್ಕೊಳ್ತಿರ್ತಕ್ಕಂಥ ವಿದ್ಯಾರ್ಥಿ 6ನೇ ತರಗತಿಯ ವಿದ್ಯಾರ್ಥಿ ಆಗಿರೋದ್ರಿಂದ ನಾವಿಲ್ಲಿ ಮೂರು ಲ್ಯಾಂಗ್ವೇಜ್ ಗ್ರೂಪ್ ಇರತಕ್ಕಂಥ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಈಗ KM, KN, ENG, HIN ಅಂದರೆ ಈ ಒಂದು ಮೂರು ಲ್ಯಾಂಗ್ವೇಜ್ ಗ್ರೂಪ್ನ ಕನ್ನಡ ಮಾಧ್ಯಮದ ಕನ್ನಡ, ಇಂಗ್ಲೀಷ್, ಹಿಂದಿ ಈ ಮೂರು ಲ್ಯಾಂಗ್ವೇಜ್ ಗ್ರೂಪ್ ಇರತಕ್ಕಂಥ ಗ್ರೂಪನ್ನು ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೇನೆ. ನೆಕ್ಸ್ಟು ಪ್ರೀವಿಯಸ್ ಸ್ಕೂಲ್ ಡೀಟೇಲ್ಸ್ ಇರ್ತದೆ. ಪ್ರೀವಿಯಸ್ ಸ್ಕೂಲ್ ಡೀಟೇಲ್ಸ್ನಲ್ಲಿ ವಿದ್ಯಾರ್ಥಿ ಈ ಹಿಂದೆ ಓದ್ತಿರ್ತಕ್ಕಂಥ ಒಂದು ಶಾಲೆಯ ಸಂಪೂರ್ಣ ವಿವರ ಇದರಲ್ಲಿ ಇರ್ತದೆ. ಸ್ಟೂಡೆಂಟ್ ಡೀಟೇಲ್ಸ್ ನೋಡ್ಬೋದು. ಇದರಲ್ಲಿ student name, father name, mother name ಇರ್ತದೆ ಮತ್ತು date of birth, gender, religion, nationality, Aadhaar number, social category, ಆಮೇಲೆ ವಿದ್ಯಾರ್ಥಿಯ ಕಾಸ್ಟ್ ಸರ್ಟಿಫಿಕೇಟ್ ನಂಬರ್, ಆಮೇಲೆ ರೇಷನ್ ಕಾರ್ಡ್ ಡೀಟೇಲ್ಸ್, ಜೊತೆಗೆ CWSNಗೆ ಸಂಬಂಧಿಸಿದಂಥ ಡೀಟೇಲ್ಸ್ ಎಲ್ಲ ಇರ್ತದೆ. ಇಲ್ಲಿ ಕೆಲವೊಂದಿಷ್ಟು ಸ್ಥಳಗಳು ಫ್ರೀಸ್ ಆಗಿವೆ, ಅವುಗಳನ್ನು ನಾವು ಅಪ್ಡೇಟ್ ಮಾಡಲಿಕ್ಕಾಗಲಿ ಎಡಿಟ್ ಮಾಡಲಿಕ್ಕಾಗಲಿ ಬರೋದಿಲ್ಲ. ಇನ್ನು ಕೆಲವೊಂದಿಷ್ಟು ಸ್ಥಳಗಳನ್ನು ನಾವು ಎಡಿಟ್ ಮಾಡಲಿಕ್ಕೆ ಅವಕಾಶ ಇದೆ. ಮಿಸ್ಟೇಕ್ಸ್ ಇದ್ದರೆ ಎಡಿಟ್ ಅಪ್ಡೇಟ್ ಮಾಡಿಕೊಂಡು ನಾವು ಫಿಲ್ ಮಾಡಬಹುದಾಗಿರುತ್ತದೆ. ನೆಕ್ಸ್ಟ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ನೋಡ್ಬೋದು. ಕಾಂಟ್ಯಾಕ್ಟ್ ಡೀಟೇಲ್ಸಲ್ಲಿ ಕರೆಂಟ್ ಅಡ್ರೆಸ್ ಇರ್ತದೆ, ಅಡ್ರೆಸ್ ಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೂಡ ಇದೆ. ಪರ್ಮನೆಂಟ್ ಅಡ್ರೆಸ್ ಕೆಳಗಡೆ ನೋಡ್ಬೋದು. ಕರೆಂಟ್ ಅಡ್ರೆಸ್, ಪರ್ಮನೆಂಟ್ ಅಡ್ರೆಸ್ ಎರಡು ಒಂದೇ ಇದ್ದರೆ ಸೇಮ್ ಆ್ಯಸ್ ಅಬವ್ ಅಂತ ಟಿಕ್ ಮಾರ್ಕು ಎನೇಬಲ್ ಮಾಡಿದಾಗ ಕರೆಂಟ್ ಅಡ್ರೆಸ್ಸಲ್ಲಿರ್ತಕ್ಕಂಥ ಡೀಟೇಲ್ಸು ಪರ್ಮನೆಂಟ್ ಅಡ್ರೆಸ್ಗೆ ಫೆಚ್ ಆಗ್ತದೆ. ಕೆಳಗಡೆ ಮೊಬೈಲ್ ನಂಬರ್ ಮತ್ತು ಇಮೇಲ್ ಅಡ್ರೆಸ್ ನೋಡ್ಬೋದು. ಆಮೇಲೆ ಸ್ಕೂಲ್ ಅಡ್ಮಿಷನ್ ಡೇಟ್ ಕಾಣ್ತಾ ಇದೆ. ಅಡ್ಮಿಷನ್ ಡೇಟ್ ಅಪ್ಡೇಟ್ ಅಥವಾ ಎಡಿಟ್ ಮಾಡಬೇಕಾದ್ರೆ ಕ್ಯಾಲೆಂಡರ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ ನಾವು ಅಡ್ಮಿಷನ್ ಮಾಡ್ಕೊಳ್ತಕ್ಕಂಥ ಡೇಟ್, ದಿನಾಂಕವನ್ನು ಸೆಲೆಕ್ಟ್ ಮಾಡ್ಬೋದು. ಮೊಬೈಲ್ನಲ್ಲಾದರೆ ಇಲ್ಲಿ ತೋರಿಸಿರೋ ಡೇಟ್ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಸಿಸ್ಟಮಲ್ಲಾದರೆ ಡೇಟ್ ಚೇಂಜ್ ಮಾಡಿಯೂ ಕೂಡ ನಾವು ಸ್ಕೂಲ್ ಅಡ್ಮಿಷನ್ ಡೇಟನ್ನು ಎಡಿಟ್ ಮಾಡ್ಕೋಬೋದು. ಕೆಳಗಡೆ ಬ್ಯಾಂಕ್ ಡೀಟೇಲ್ಸ್ ಇದೆ. ಕೊನೆಗೆ ಸಬ್ಮಿಟ್ ಬಟನ್ ಇದೆ. ನಾವು ಇಲ್ಲಿ ವಿದ್ಯಾರ್ಥಿಯ ಒಂದು admission details, previous school details ಮತ್ತು ಸ್ಟೂಡೆಂಟ್ ಡೀಟೇಲ್ಸ್ ಹಾಗೂ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇವೆಲ್ಲವನ್ನು ಒಂದು ಸಲ ಪರಿಶೀಲಿಸಿಕೊಳ್ಳಬೇಕು. ಕೊನೆಗೆ ಸಬ್ಮಿಟ್ ಈ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ "I certify that the information entered are true" ಅಂತ ಪಾಪಪ್ ಮೆಸೇಜ್ ಬರ್ತದೆ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. "Are you sure you want to admit to class?" ಅಂತ ಕೇಳ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ವಿದ್ಯಾರ್ಥಿಯ ಹೆಸರು is enrolled successfully, enrolment number is ಅಂತ student STS number ಕೂಡ ತೋರಿಸ್ತದೆ. ಇದಿಷ್ಟು Admission through TC ಮಾಡಿಕೊಳ್ತಕ್ಕಂಥ ವಿಧಾನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.